ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ಮೊದಲೆಲ್ಲ ಸಾವಿರ ಸುಳ್ಳು ಹೇಳಿ ಒಂದು ಮದುವೆಯನ್ನ ಮಾಡಿಸೋರು. ಈಗ ಬಿಡಿ, ಸಾವಿರ ಸತ್ಯ ಹೇಳಿದ್ರು ಮದುವೆ ಆಗೋದೇ ಕಷ್ಟ. ಇವತ್ತು ಸರಳವಾಗಿ ಯಾರೂ ಕೂಡ ಮದುವೆ ಆಗ್ತಾ ಇಲ್ಲ. ಎಲ್ಲ ತೋರ್ಪಡಿಕೆಗೋಸ್ಕರ ಸಾಲ ಮಾಡಿ ಆದ್ರೂ ದಾಮ್ ಧೂಮ್ ಅಂತ ಮದುವೆ ಮಾಡ್ತಾರೆ. ನೀವೆಲ್ಲ pre-wedding shoot ಕೇಳಿದ್ದೀರಾ ಅಲ್ವಾ? ಈಗ ಅದು ಟ್ರೆಂಡಿಂಗ್ ಆಗೋಗಿದೆ. ಆದರೆ pre-wedding test ಅನ್ನೋದನ್ನ ಕೇಳಿದ್ದೀರಾ? ಕೇಳಿರೋಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ ಅದು ಕೂಡ ನಿಧಾನವಾಗಿ ಸದ್ದು ಮಾಡ್ತಿದೆ. ಹಾಗಾದ್ರೆ ಏನಿದು pre-wedding test? ಯಾವೆಲ್ಲ ಟೆಸ್ಟ್ಗಳನ್ನು ಮಾಡ್ತಾರೆ, ಇಂತಹ ಟೆಸ್ಟ್ನ ಪರಿ ಏನು ಅನ್ನೋ ರೋಚಕ ಸಂಗತಿಗಳನ್ನು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನು ಮರಿಬೇಡಿ. ಕಾಲ ಕಳೆದ ಹಾಗೆ ಜನರ ಮನಸ್ಸುಗಳು ಕೂಡ ಚೇಂಜ್ ಆಗ್ತಾ ಹೋಗ್ತಿದೆ. ಈಗಂತೂ ಮದುವೆ ಅಂದರೆ ಸುಮ್ಮನೆ ಏನಲ್ಲ, ಅಡಿಯಿಂದ ಮುಡಿವರೆಗೂ, ಸಂಘದಿಂದ ಸಂಸಾರದವರೆಗೂ ಎಲ್ಲ ತರಹದ ವಿಚಾರಗಳನ್ನು ಗಮನಿಸಿ ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಅದರಲ್ಲಿ ಕೆಲವನ್ನ ಆಯ್ದು ಹೊಂದಿಸಿ ತಾಳೆ ನೋಡಿ ಆಮೇಲೆ ಸರಿ ಅನಿಸಿದರೆ ಮದುವೆಯನ್ನ ನಿಶ್ಚಯ ಮಾಡ್ತಾರೆ. ಈಗಂತೂ pre-wedding shoot ಅದ್ಯಾವ್ಯಾವ ಥರ ಮಾಡ್ತಾರೋ ನೀವೇ ನೋಡಿದ್ದೀರಾ. prewedding ಅನ್ನೋದು ಈಗ ಟ್ರೆಂಡಿಂಗ್ ಆಗೋಗಿದೆ. ಅದಕ್ಕೋಸ್ಕರ ಲಕ್ಷ ಲಕ್ಷ ಖರ್ಚು ಮಾಡೋದುಂಟು, ಒಬ್ಬರನ್ನ ನೋಡಿ ಮತ್ತೊಬ್ಬರು ಕಲಿತಾ ಇರೋದುಂಟು. ಈಗ pre-wedding shoot ಆದ್ಮೇಲೆ ಹೆಚ್ಚಿನ ಚರ್ಚೆಗೆ ಕಾರಣವಾಗ್ತಿರೋದು pre-wedding test. ಇದೇನು ವೆಡ್ಡಿಂಗ್ ಟೆಸ್ಟು ಅಂದುಕೊಂಡ್ರ? ಇಲ್ಲಿ ವಿಷಯ ಇದೆ. ಈಗಂತೂ ಮದುವೆ ವಿಚಾರದಲ್ಲಿ ಜನ ಸುಳ್ಳು ಹೇಳೋದನ್ನ ಅತಿ ಮಾಡಿಕೊಂಡು ಬಿಟ್ಟಿದ್ದಾರೆ. ಹೆಣ್ಣಿನ ಕಡೆಯವರಾಗ್ಲಿ ಗಂಡಿನ ಕಡೆಯವರಾಗ್ಲಿ ತುಂಬಾ ಜಾಗರೂಕತೆ ವಹಿಸ್ತಾರೆ. ಹೆಣ್ಣಿನ ಕಡೆಯವರಂತೂ ವರನಿಗೆ ಕೆಲವು ಟೆಸ್ಟ್ಗಳನ್ನ ಮಾಡ್ತಾರಂತೆ. ಯಾಕಂದ್ರೆ ಹೆಣ್ಣು ಕೊಡೋದು ಸುಮ್ಮನೆ ಏನಲ್ಲ, ಆಮೇಲೆ ಕೊಟ್ಟು ಸುಮ್ಮನೆ ಎಣಗಬೇಕು ಅಂತಾರೆ. ಮೊದಲಿಗೆ ಹುಡುಗನ ಡೇಟ್ ಆಫ್ ಬರ್ತ್ ವಿಚಾರಿಸಿ ಆಧಾರ್ ಕಾರ್ಡ್ ಎಲ್ಲ ಪರಿಶೀಲನೆ ಮಾಡ್ತಾರಂತೆ. ಅವನ ಆಸ್ತಿಯ ದಾಖಲೆಗಳನ್ನ ಕೇಳ್ತಾರೆ. ಹುಡುಗ ಸಂಬಳ ಏನಾದರೂ ತಗೋತಿದ್ರೆ ಸ್ಯಾಲರಿ ಸ್ಲಿಪ್, ಅವನಿಗೆ ಜಮೀನು ಇದ್ರೆ ಅದರ ಪಾಣಿ, ಡ್ರೈವಿಂಗ್ ಲೈಸೆನ್ಸ್ ಕೂಡ ಕೇಳ್ತಾರಂತೆ. ಬ್ಲಡ್ನ ಸ್ಯಾಂಪಲ್ ತಗೊಂಡು ಎಲ್ಲ ರೀತಿಯ ಪರೀಕ್ಷೆ ಮಾಡಿಸುತ್ತಾರಂತೆ. ಅವನಿಗೆ ಶುಗರ್ ಇದೆಯಾ, ಏನಾದರೂ ಕಾಯಿಲೆ ಇದೆಯಾ, ಏಡ್ಸ್ ಅನ್ನೋ ಮಹಾಮಾರಿ ಇದೆಯಾ, ಆಲ್ಕೋಹಾಲ್ ಕಂಟೆಂಟ್ ಏನಾದರೂ ಸೇರಿದ್ಯಾ ಅನ್ನೋ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸಿ ಅವನನ್ನ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ಗೆ ಒಳಪಡಿಸಿ ಇಡೀ ಬಾಡಿನೇ MRI scanning ಮಾಡಿಸಿ ತೊಳೆದು ಬೆಳಗಿ ಬಿಡ್ತಾರಂತೆ. ಪುರುಷತ್ವ ಪರೀಕ್ಷೆ ಮಾಡಿಸಿ ಲೈಂಗಿಕತೆಗೆ ಸಶಕ್ತನಾಗಿದ್ದಾನ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋ ಕಾಲ ಎಲ್ಲೋ ದೂರದಲ್ಲಿಲ್ಲ. ಹುಡುಗನ ಫ್ರೆಂಡ್ ಸರ್ಕಲ್ ಹೇಗಿದೆ, ಹುಡುಗನಿಗೆ ಯಾವುದಾದ್ರೂ ಚಟವಿದ್ಯಾ, ಎಣ್ಣೆ, ಸಿಗರೇಟು, ಗಾಂಜಾ, ಡ್ರಗ್ಸು ಅಗಿಯೋ ಉಗಿಯೋ ರೂಢಿ ಏನಾದರೂ ಇದ್ಯಾ ಅನ್ನೋ ಜಾತಕನೇ ಜಾಲಾಡ್ತಾರಂತೆ. ಹುಡುಗ ಓದಿದಂಥ ಮಾರ್ಕ್ಸ್ ಕಾರ್ಡ್ಗಳು ಕೂಡ ಇಲ್ಲಿ ಕೆಲಸಕ್ಕೆ ಬರುತ್ತಾವಂತೆ. ವ್ಯವಹಾರದಲ್ಲಿ ಬುದ್ಧಿವಂತನ, ಖರ್ಚು ವೆಚ್ಚಗಳನ್ನು ಹೇಗೆ ನಿಭಾಯಿಸ್ತಾನೆ, ಆತನ ತಾಳ್ಮೆಯ ಮಟ್ಟ ಹೇಗಿದೆ, ಕೋಪದ ಕೈಗೆ ಬುದ್ಧಿ ಕೊಡ್ತಾನ, ಸಮಾಜದಲ್ಲಿ ಅವನಿಗೆ ಗೌರವ ಹೇಗಿದೆ, ರೌಡಿಸಂ ಏನಾದರೂ ಇದೆಯಾ ಅನ್ನೋ ವಿಷಯಗಳನ್ನ ಕೆದಕುತ್ತಾರಂತೆ. ಇದೇ ರೀತಿ ನಡತೆ ಸ್ವಭಾವವನ್ನ ಕೂಡ ವಿಚಾರಿಸುತ್ತಾರಂತೆ. ಹಾಗೆ ವರನ ಕಡೆಯವರು ಕೂಡ ವಧುವಿಗೆ ಇದೇ ತರನಾದ ಟೆಸ್ಟ್ಗಳನ್ನು ಕೂಡ ಮಾಡಿಸುತ್ತಾರಂತೆ. ಹುಡುಗಿಯ ನಡತೆ ಏನು, ಚಾರಿತ್ರ್ಯ ಏನು, ಉತ್ತಮ ಗುಣದವಳ, ಹುಡುಗರ ಸಹವಾಸ ಏನಾದರೂ ಇದೆಯಾ, ಅವಳ ಐಡೆಂಟಿಟಿ ಕಾರ್ಡ್ಗಳನ್ನು ಪರಿಶೀಲಿಸಿ ವೈದ್ಯಕೀಯ ತಪಾಸಣೆ ಕೂಡ ಮಾಡಿಸುತ್ತಾರಂತೆ. ಏನಾದರೂ ಕಾಯಿಲೆ ಇದೆಯಾ, ಮಗುವನ್ನು ಹೆರುವ ಸಾಮರ್ಥ್ಯವಿದೆಯಾ, ತನ್ನ ಕನ್ಯತ್ವವನ್ನು ಕಾಪಾಡಿಕೊಂಡಿದ್ದಾಳ ಎಂಬ ಎಲ್ಲ ತರನಾದ ಟೆಸ್ಟ್ಗಳನ್ನು ಮಾಡಿಸಿ ಕೊನೆಗೆ ಸರಿ ಅನಿಸಿದರೆ ಕುಟುಂಬಗಳು ಕೂತು ಮಾತನಾಡಿ ಮದುವೆಯ ಮಾತುಕತೆಯನ್ನು ಮುಂದುವರಿಸುತ್ತಾರಂತೆ. ಮೊದಲೆಲ್ಲ ಸಾಲಾವಳಿ, ಜಾತಕ, ಕುಂಡಲಿ ಭವಿಷ್ಯ, ಗುಣ ನಕ್ಷತ್ರ, ಜಾತಿ ಉಪಜಾತಿ ಗಣಗಳನ್ನು ನೋಡಿ ಹಿರಿಯರು ಮದುವೆಗಳನ್ನು ಮಾಡಿಸುತ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಸಂಪ್ರದಾಯಗಳು ಕಡಿಮೆಯಾಗಿ ಪರೀಕ್ಷೆಗಳು ಹೆಚ್ಚಾಗುತ್ತಿವೆ. ಈಗ ಜಾತಿಯೂ ಕೂಡ ಲೆಕ್ಕಕ್ಕೆ ಬರೋದು ಕಡಿಮೆಯೇ. ಹಳ್ಳಿಗಳಲ್ಲಿ ಮಾತ್ರ ಜಾತಿ ಮದುವೆ ಇನ್ನೂ ಇದೆ ಹೊರತು ಬೇರೆ ಕಡೆಗಳಲ್ಲಿ ಅಂತರ್ಜಾತಿ ವಿವಾಹಗಳು ನಡೆಯುತ್ತಲೇ ಇವೆ. ನಂಬಿಕೆಗೆ ಯೋಗ್ಯವಲ್ಲದ ಮೋಸದ ಪ್ರಪಂಚದಲ್ಲಿ ಇವುಗಳನ್ನು ಮಾಡಲೇಬೇಕಾಗುತ್ತದೆ. ಯಾಕಂದ್ರೆ ವಿಧಿಯಿಲ್ಲ. ಸ್ವಲ್ಪ ಯಾಮಾರಿದ್ರೂ ಜೀವನವೇ ಹಾಳಾಗಿ ಹೋಗುವಾಗ ಇಂತಹ ಟೆಸ್ಟ್ಗಳು ಏನು ಹೆಚ್ಚೇನಲ್ಲ ಅನ್ನುವವರು ಕೂಡ ಇದ್ದಾರೆ. ಕಾಲ ಕಳೆದ ಹಾಗೆ ನಾವೆಲ್ಲ ಇನ್ನು ಏನೇನು ನೋಡಬೇಕೋ ಏನೋ. ಈ ವಿಡಿಯೋವನ್ನು ನೋಡಿ ನಿಮಗೆ ಏನನ್ನಿಸುತ್ತೋ ಅನ್ನೋದನ್ನು ಕಾಮೆಂಟ್ ಮಾಡಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.